ಕಿ ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ. ಅಲ್ಲ, ಮಗ ಮಿಲಿಟರಿಗೆ ಹೋಗಿ ಇವತ್ತಿಗೆ ವರ್ಷ ಮೇಲೆ ಆಗಕ್ ಬಂತು. ಇವತ್ತು ಬರ್ತೀನಂತ ಕಾಗದ ಬರ್ದಿತ್ತ, ಇಲ್ಲ ಯಾಕೆ ಬರ್ಲಿಲ್ಲ? ಅಪ್ಪ ಅಪ್ಪ, ಯಾರು ಯಾರವರು? ನಾನಪ್ಪ ನಿನ್ನ ಮಗ ಶರಣವೀರ ಬಂದೀನಿ. ಈಗ ತಡ ನಿನ್ನ ಸಾಕತ್ತಿದ್ದಲ್ಲೋ, 100 ವರ್ಷ ಆಯಸ್ಸು ನಿನಗ. ಅಲ್ಲೋ, ದೇಶ ಕಾಯೋರು ನೀವ ಇಷ್ಟು ಸೊರಗಿ ಸಣ್ಣಾಗಿ ಬಂದ್ರ ದೇಶದ ಗತಿ ಏನಾಗಬೇಕು? ಉಂಡು ತಿಂದು ದಷ್ಟ ಪುಷ್ಟನಾಗಿ ದೇಶ ಸೇವೆ ಮಾಡೋದು ಬಿಟ್ಟು ಸೊರಗಿ ಸಣ್ಣಾಗಿ ಬಂದ ನೋಡು. ಅಪ್ಪ, ಬಾಳ ದಿವಸದ ಮೇಲೆ ನಾನು ನೋಡಾಕತ್ತಿಯಲ್ಲ, ಅದಕ್ಕೆ ನಾ ಹಂಗ ಕಾಣಕತ್ತೀನಿ ನೋಡು. ನೀ ಎಷ್ಟು ಸೊರಗಿದಿ, ಎಷ್ಟು ಸಣ್ಣಾಗಿದಿ. ನಾನು ಬಾಳ ದಿವಸದ ಮೇಲೆ ನೋಡಾಕತ್ತಿಯಲ್ಲ, ಅದಕ್ಕ ನಾನು ಹಂಗ ಕಾಣಕತ್ತೀನಿ ನೋಡು. ಶರಣವೀರ, ನನಗಂತೂ ವಯಸ್ಸಾತು, ಊರು ಹೋಗಂತದ ಕಾಡು ಬಾ ಅಂತದ. ಇವತ್ತು ಮನ್ಯಾಗ ನಾಳೆಗೆ ಪುಣ್ಯಾಗ ನನ್ನ ಕಣ್ಣು ಮುಚ್ಚೋದ್ರೊಳಗ ನಿನ್ನ ತಲೆ ಮೇಲೆ ಅಕ್ಕಿ ಕಾಳು ಹಾಕಬೇಕಂತ ಈ ಹುಡುಗನ ಆಸೆ ಅಪ್ಪ. ನಿಮ್ಮ ಮಾವನ್ನ ಮಗಳನ್ನ ನನಗೆ ಕೊಡಬೇಕಂತ ಹೆಸರಿಟ್ಟು ವರ್ಷ ಮೇಲೆ ಆಗಾಕ ಬಂತು. ಬೆಳೆದ ಮಗಳನ್ನ ಅವರ ಎಷ್ಟು ದಿವಸ ಅಂತ ಮನ್ಯಾಗ ಇಟ್ಕೊಂಡು ಕುಂದಿರ್ತಾರ. ನೀವು ಅಂದ್ರ ನಿನ್ನ ತಲೆ ಮೇಲೆ ಎರಡು ಅಕ್ಕಿ ಕಾಳು ಹಾಕಬೇಕಂತ ಈ ತಂದೆ ಆಸೆ ಅಪ್ಪ. ಇದಕ್ಕ ನಿನ್ನ ಒಪ್ಪಿಗೆ ಏನಪ್ಪ? ಅಪ್ಪ, ನಿನ್ನ ಮಾತಿಗೆ ನಾನು ಯಾವತ್ತಾದ್ರೂ ಇಲ್ಲ ಅಂದಿನೇನು? ನೀ ಹೆಂಗಂತಿ ಹಂಗೆ ಆಗ್ಲಿ. ಇದ್ರ ಇಂಥ ಮಕ್ಕಳು ಇರ್ಬೇಕಂತ ನಮ್ಮಪ್ಪ ನನಗೆ ಅವಾಗ ಅವಾಗ ಹೇಳ್ತಿದ್ದ, ಚಲೋ ಮಕ್ಕಳು, ಚಲೋ ಹೆಂಡತಿ, ಚಲೋ ಗಂಡ ಸಿಗಬೇಕಂದ್ರ ಪೂರ್ವ ಜನ್ಮದಾಗ ಪುಣ್ಯ ಮಾಡಿರ್ಬೇಕು ಅಂತ. ನೋಡಪ್ಪ, ನಿಮ್ಮ ಮಾವನ ಮನೆಗೆ ಹೋಗಿ ಊರ ಮಂದಿ ಎಲ್ಲ ಕೂಡಿಸಿ ಲಗ್ನದ ದಿನ ಕೊಟ್ಟು ಮಾಡ್ಕೊಂಡು ಬರ್ತೇನೆ. ಅಷ್ಟೊಳಗ ನೀ ಜಳಕ ಮಾಡಿ ಊಟ ಮಾಡಪ್ಪ. ಆಯ್ತಪ್ಪ, ಹೋಗ್ಬಾ. ಶಾಣವೀರ, ಶಾಣವೀರ, ಏನ್ ಮಾಡಾಕತ್ತೀಯೋ? ಜಳಕ ಮಾಡಿ ಊಟ ಮಾಡಿದೇನು? ಆಯ್ತಪ್ಪ, ನಿಮ್ಮ ಹೋದ ತಕ್ಷಣ ಮಾಡಿದೆ. ಹೋದ್ ಕೆಲಸ ಏನಾಯ್ತಪ್ಪ? ಮಗನಿಗೆ ಲಗ್ನದ ಚಿಂತೆ ನೋಡು. ನೋಡಪ್ಪ, ನಿಮ್ಮ ಮಾವನ ಮನೆಗೆ ಹೋಗಿದ್ಯಾ, ಊರ್ ಹಿರಿಯರೆಲ್ಲರೂ ಸೇರಿದ್ರು, ಬರೋ ಸೋಮವಾರ ದಿನ ಚಲೋ ಅದ, ಲಗ್ನ ಮಾಡಿ ಮುಗಿಸ್ಬಿಡ್ರಂತೆಲ್ಲ. ನಡಿ, ಮನೆಯನ್ನು ಸಾರಿಸ್ಬೇಕು, ಬಣ್ಣ ಗಿಣ್ಣ ಹಚ್ಬೇಕು, ಲಗ್ನ ಪತ್ರ ಬೀಗರಿಗೆ ಬಿಸಿಲಿ ಕೊಡ್ಬೇಕಲ್ಲಪ್ಪ, ನಡಿ ಹೋಗು ನಡಿ. ಆಯ್ತಪ್ಪ, ಹೋಗು. Post post. ಶರಣವೀರ, ಆ ತಲಬಾಗಲ್ದಾಗ ಯಾರ ಪೋಸ್ಟ್ ಮ್ಯಾನ್ ಕೈಯಾಗ ಕಾಗದ ಹಿಡ್ಕೊಂಡು ಪೋಸ್ಟ್ ಪೋಸ್ಟ್ ಅಂತ ಉದ್ರಾಕತ್ತ ನೋಡು. ಆ ಕಾಗದ ಇಸ್ಕೊಂಡು ಆ ಕಾಗದದಾಗ ಏನಂತ ಓದಿ ನೋಡಬಾರ್ದ? ಆಯ್ತಪ್ಪ, ನೋಡ್ತೇನೆ. ಶರಣವೀರ, ಆ ಪೋಸ್ಟ್ ಮ್ಯಾನ್ ಕೊಟ್ಟ ಕಾಗದ ನೋಡಿದ ಕೂಡಲೇ ಹಿಂಗ್ಯಾಕ ಗಾಬರಿಯಾಗಿ ದಿಗಿಲು ಮಾಡೋದಾಗೈತೆ ನಿಂತು? ಅಂತ ಗಾಬರಿ ಆಗುವಂತ ವಿಚಾರ ಆ ಕಾಗದದಾಗ ಏನು ಬರ್ತದಲೆ?
ಅಪ್ಪ, ನಾವೊಂದು ಬಗೆದರೆ ದೈವ ಒಂದು ಬಗೆದಿತ್ತಂತ. ನಾವು ಅನ್ಕೊಂಡಂಗ ಎಲ್ಲಾರು ಹೆಂಗ್ ನಡೀತದಪ್ಪ? ಹಿಂಗ ಪ್ರಾಸಬದ್ಧವಾಗಿ ಮಾತಾಡಿದ್ರೆ ಈ ಮುದುಕು ಹೆಂಗ ಅರ್ಥ ಆದೀತು? ಆ ಕಾಗದದಾಗ ಏನು ಬರ್ತದಂತ ಓದಿ ಹೇಳಿದ್ರೆ ನನಗೆ ಅರ್ಥ ಆದೀತಪ್ಪ. ಓದಿ ಹೇಳಪ್ಪ. ಅಪ್ಪ, ಪರದೇಶದವರು ನಮ್ಮ ದೇಶಕ್ಕ ಲಡಾಯಿ ಆಡಕ್ ಬಂದಾರಂತ, ಯುದ್ಧ ನಡೆದದ, ನೀ ಎಷ್ಟೊತ್ತಿದ್ರು ಬರಬೇಕು ಅಂತ ನಮ್ಮ ಮ್ಯಾಲಿ ಆಫೀಸರು ನನಗೆ ಟೆಲಿಗ್ರಾಮ್ ಕಳಿಸ್ಯಾರ. ಅದಕ್ಕ ಅಲ್ಲದೆ ಲಗ್ನ ಬಿಟ್ಟು ಯುದ್ಧ ಮಾಡಕ್ಕೆ ಹೆಂಗ ಹೋಗಲಿ ಅಂತ ಚಿಂತೆ ಮಾಡಾಕತ್ತೇನು ಶಾಣವೀರ? ನಿನಗೊಂದು ಮಾತು ಹೇಳ್ತೀನಿ ಕೇಳು. ಲಗ್ನ ಆದ್ರ ಮುಂದಿನ ವರ್ಷ ಮಾಡಕ್ ಬರ್ತದಲೇ, ದೇಶ ಕೈ ಬಿಟ್ಟು ಹೋದ್ರೆ ಮತ್ತೆ ಸಿಗುದಿಲ್ಲ ಮಗನೇ, ಮತ್ತೆ ಸಿಗುದಿಲ್ಲಪ್ಪ, ಮತ್ತೆ ಸಿಗುದಿಲ್ಲ. ವೀರಾದಿ ವೀರನಾಗಿ ಶೂರನಾಗಿ ಆ ಪರದೇಶದವರ ಒತ್ತೊಡಿಸ್ಬಾ. ಊರು ತುಂಬಾ ಹಂದ್ರ ಹಾಕಿ ನಿನ್ನ ಮದುವೆ ಮಾಡ್ತೇನೆ. ನಿಮ್ಮವ್ವ ನಿನಗೆ ಶಾಣವೀರ ಅಂತ ಹೆಸರಿಟ್ಟಾಳ. ಶರಣ ಅಂದ್ರ ನ್ಯಾಯಕ್ಕ, ನೀತಿಗೆ, ಧರ್ಮಕ್ಕ ಶರಣಾಗಿ ಬಾಳು ಅಂತ. ವೀರ ಅಂದ್ರ ಕೆಟ್ಟದಕ್ಕ ಧೀರನಾಗಿ ವೀರನಾಗಿ ಬಾಳಿ ಅಂತ ಹೆಸರಿಟ್ಟಾಳಪ್ಪ. ಆ ಹೆಸರಿಗೆ ಮಾತ್ರ ಕಳಕ ತರಬೇಡ. ನನ್ನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರ್ತದ. ಗೆದ್ದು ಬಾ ಮಗನೇ. ಆಯ್ತಪ್ಪ, ಹೋಗಿ ಬರ್ತೀನಿ, ಆಶೀರ್ವಾದ ಮಾಡು. ಅಲ್ಲ, ಲಡಾಯಿ ನಡೆದದ, ಯುದ್ಧ ನಡೆದದ ಅಂತ ಹೋದ ಮಗ ತಿಂಗಳ ಮೇಲೆ ಆಗಕ್ ಬಂತು. ಏನ್ ನಡೆದೈತಿ, ಏನು ಸುದ್ದಿ? ಒಂದು ಕಾಗದಿಲ್ಲ, ಒಂದು ಪತ್ರ ಇಲ್ಲ. ಮಲ್ಲಪ್ಪಜ್ಜ, ಮಲ್ಲಪ್ಪಜ್ಜ, ನಿಮ್ಮ ಮನೆ ಮುಂದ ಬಾಳ ಜನ ಅಂತಾರ, ಗೌಡ್ರು ನಿನ್ನ ಕರ್ಕೊಂಡ್ ಬರಕ. ನಮ್ಮ ಮನೆ ಮುಂದ ಬಾಳ ಜನ ಅಂತಾರ, ಏನಾಗೈತಿ? ಇಷ್ಟ್ಯಾಕೆ ಜನ ಸೇರ್ಯಾರ ಗೌಡ? ಇಷ್ಟ್ಯಾಕೆ ಜನ ಸೇರಿರಪ್ಪ, ಏನಾಗೈತಿ? ಬಾ ಮಲ್ಲಪ್ಪಜ್ಜ ಬಾ. ನಿನ್ನ ಮಗ ಏನು ಯುದ್ಧ ಮಾಡಕ್ ಹೋಗಿದ್ದಲ್ಲ, ಆ ಯುದ್ಧ ಭೂಮಿಯೊಳಗ ಹೊರದೇಶದವರು ಹೊಡಿವಂತ ಗುಂಡು ನಿನ್ನ ಮಗನ ಎದಿಗೆ ತಗಲಿ ನಿನ್ನ ಮಗ ಶಾಣಿವೀರ ಸತ್ತಾನ. ಅವನ ಹೆಣ ತಗೊಂಡು ಬಂದಾರ ನೋಡಿಲ್ಲ. ನನ್ನ ಮಗ ಸತ್ತಾನ ಶಾಣವೀರ. ಅಯ್ಯೋ ಭಗವಂತ, ಹುಟ್ಟಿದಾಗ ನನ್ನ ತಂದೆ ತಾಯಿಯನ್ನ ಕಳೆದುಕೊಂಡೆ, ಯೌವನದಲ್ಲಿ ಆಸರಾಗಿ ಬಂದಿದ್ದ ಸತಿಯನ್ನು ಕಿತ್ತುಕೊಂಡೆ. ಅದು ಸಾಲದೆಂದು, ಅದು ಸಾಲದೆಂದು ಬೆಳೆದ ಇನ್ನೊಬ್ಬ ಮಗಳನ್ನು ತೆಗೆದುಕೊಂಡೆ. ಆ ದೇವರೇ, ನಾ ಯಾರಿಗೆ ಮಗನೇ ಅಂತ ಕರೀಲಿ? ನಾ ಯಾರಿಗೆ ಶಾಣವೀರ ಅಂತ ಕರೀಲಿ? ಗೌಡ, ನನ್ನ ಮಗ ನೋಡ್ರಿ ಗೌಡ, ನನ್ನ ಮಗ ನೋಡ್ರಿ ಅಪ್ಪ. ಮಕ್ಕಳ ಮುಂದೆ ತಂದೆ ತಾಯಿ ಹೋಗ್ಬೇಕಂತ ವಿಧಿಯಾಟ ನನ್ನ ಮುಂದೆ ನನ್ನ ಮಗ ಸಾಯುವಾಗ ಐತೆ. ಗೌಡ, ನನ್ನ ಮಗ ನೋಡಿ ಗೌಡ, ನನ್ನ ಮಗ ನೋಡ್ರಿ ಅಪ್ಪ. ಸಮಾಧಾನ ಮಾಡ್ಕೊ ಮಲ್ಲಪ್ಪ, ಸಮಾಧಾನ ಮಾಡ್ಕೊ. ನಿನ್ನ ಮಗ ಅಂತ ಇಂಥ ಕೆಟ್ಟ ಚಟ ಮಾಡಿ ಸತ್ತಿಲ್ಲೋ, ಅವ ದೇಶಕ್ಕಾಗಿ ತನ್ನ ಪ್ರಾಣ ಕೊಟ್ಟಾನೋ, ಅವ ದೇಶಕ್ಕಾಗಿ ತನ್ನ ಪ್ರಾಣ ಕೊಟ್ಟಾನಪ್ಪ. ಕಣ್ಣೀರ್ ಹಾಕ್ಬೇಡ, ಕಣ್ಣೀರ್ ಹಾಕ್ಬೇಡ. ಖರೆ ಗೌಡ, ನೀವ್ ಹೇಳೋ ಮಾತು ಖರೆ. ಈಗಿನ ಹುಡುಗರು ಸಣ್ಣ ಸಣ್ಣ ವಯಸ್ಸಿನಾಗ ಕೆಟ್ಟ ಚಟ ಮಾಡಿ ಸಾಯ್ತಾರ. ಆದ್ರೆ ನನ್ನ ಮಗ ದೇಶಕ್ಕೆ ಈ ತರ ಪ್ರಾಣ ಕೊಟ್ಟಾನ. ನನಗೆ ಯಾಕೆ ಅಳು ಬರಾಕತ್ತೈತಿ? ನನಗೆ ಯಾಕೆ ಕಣ್ಣ ನೀರು ಬರಾಕತ್ತವು? ನನಗೆ ಯಾಕೆ ದುಃಖ ಆಗಕತ್ತೈತಿ?
ಐತಿ ಅಂದ್ರ ಆ ಭಗವಂತ ಕೊಡ ಕೊಟ್ಟ ಒಬ್ಬನ ಮಗನಿಗೆ ಕೊಟ್ಟಲ್ಲ, ಇನ್ನೊಂದು ನಾಲ್ಕು ಮಕ್ಕಳು ಕೊಟ್ಟಿದ್ರ ಅವರು ದೇಶ ಸೇವಾ ಮಾಡಾಕ ಕಳಿಸ್ತಿದ್ದಲ್ಲ. ಒಬ್ಬನ ಮಗನ ಕೊಟ್ಟಲ್ಲ ಅಂತ ದುಃಖ ಹೇಳಕತ್ತೀನಿ ಗೌಡ್ರ, ದುಃಖ ಹೇಳಕತ್ತೀನಿ. ಮೆಚ್ಚಬೇಕಪ್ಪ ನಿನ್ನ ದೇಶಭಕ್ತಿಯನ್ನು. ಎಂತ ಮಗ, ಎಂತ ತಂದೆ ನೋಡು. ನಿನ್ನ ಮಗನ ನೋಡೋದಕ್ಕ ಎಂತಿಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ರಾಜಕಾರಣ ಬರಕತ್ತ ನೋಡು. ಬೇಡ ನೋಡು, ಬೇಡ. ದೊಡ್ಡ ದೊಡ್ಡ ವ್ಯಕ್ತಿಗಳ ನೆರಳು ನನ್ನ ಮಗನ ಮೇಲೆ ಬೀಳುದು ಬೇಡ, ಈ ನನ್ನ ಮಗನ ಮೇಲೆ ಬೀಳುದು ಬೇಡ. ದೊಡ್ಡ ದೊಡ್ಡ ವ್ಯಕ್ತಿಗಳು ದೊಡ್ಡ ದೊಡ್ಡ ಸಭಾದಾಗ ನಿಂತುಕೊಂಡು ದೊಡ್ಡ ದೊಡ್ಡ ಮಾತಾಡತ್ತಾರ ಹೊರತು ಯಾವ ದೊಡ್ಡ ವ್ಯಕ್ತಿಗಳು ತಮ್ಮ ಮಕ್ಕಳ ಮಿಲಿಟರಿ ಕೆಲಸ ಹೇಳ್ರಿ? ಯಾವ ದೊಡ್ಡ ವ್ಯಕ್ತಿಗಳು ದೇಶಕ್ಕಾಗಿ ತಮ್ಮ ಪ್ರಾಣ ಕೊಟ್ಟಾರೆ ಹೇಳ್ರಿ? ಸಮನಾದವರು ಸಮನಾದವರು. ಅನ್ಯಾಯ, ಅತ್ಯಾಚಾರ, ಅನಾಚಾರ, ಭ್ರಷ್ಟಾಚಾರವನ್ನು ಮಾಡ್ತಾ ಈ ದೇಶವನ್ನ ಹದಗೆಡಿಸಿರ್ತಕ್ಕಂಥ ಅಂತ ದೊಡ್ಡವರ ನೆರಳು ನನ್ನ ಮಗನ ಮೇಲೆ ಬಿಡುವುದು ಬೇಡ. ನನ್ನ ಮಗನ ಮೇಲೆ ಆ ಭಾರತ ಮಾತೆಯ ರಾಷ್ಟ್ರಧ್ವಜದಂತ ನೆರಳಂದೇ ಸಾಕು. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ವಂದೇ! ಎಲ್ಲರೂ ಎತ್ತೀರಿ, ಎಲ್ಲರೂ ಎತ್ತೀರಿ.
वन्दे मातरम्। सुजलां सुफलां मलयज शीतलां सस्यश्यामलां मातरम्। वन्दे मातरम्। शुभ्रज्योत्स्नां पुलकितयामिनी पुल्लकुसुमित द्रुमदलशोभिनी सुहासिनी सुमधुरभाषिणी सुखदां वरदां मातरम्। वन्दे मातरम्। वन्दे मातरम्।
ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೊಳ್ಳಿ.